ಹೆಬ್ರಿಯಲ್ಲಿ ತಾಲೂಕು ಮಟ್ಟದ ಜನಸ್ಪಂದನ ಸಭೆ ನಡೆಯಿತು. ಹೆಬ್ರಿ ತಾಲೂಕು ಕಚೇರಿ ಬುಧವಾರ ಬೆಳಿಗ್ಗೆ ಉಡುಪಿ ಜಿಲ್ಲಾಧಿಕಾರಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರ ನೇತೃತ್ವದಲ್ಲಿ ಜಂಟಿಯಾಗಿ ತಾಲೂಕು ಮಟ್ಟದ ಜನಸ್ಪಂದನ ಸಭೆ ನಡೆಯಿತು. ನಾಡ್ಸಾಲು ಗ್ರಾಮದಲ್ಲಿ ಕಾಡಾನೆ ಹಾವಳಿ, ಗ್ರಾಮಾಂತರ ಪ್ರದೇಶದಲ್ಲಿ ಸರ್ಕಾರಿ ಬಸ್ಸು ಓಡಿಸುವ ಬಗ್ಗೆ, ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿರುವ ಬಗ್ಗೆ, ಹೆಬ್ರಿಗೆ ಸಬ್ ರಿಜಿಸ್ಟರ್ ಕಚೇರಿ ಹಾಗೂ ಅಗ್ನಿಶಾಮಕ ಘಟಕ ಮತ್ತು ಉಡುಪಿ ಹೆಬ್ರಿಯ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯಿಂದ ಆಗಿರುವ ಸಮಸ್ಯೆ, ಹೀಗೆ ಹಲವಾರು ವಿಷಯಗಳ ಬಗ್ಗೆ ಅಧಿಕಾರಿಗಳ ಗಮನ ಸೆಳೆದರು ಸಾರ್ವಜನಿಕರು. ಇದಕ್ಕೆಲ್ಲ ಕೂಡಲೇ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಸಮಸ್ಯೆ ಪರಿಹರಿಸಿಕೊಡುವುದಾಗಿ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಅರುಣ್ ಕೆ ಮತ್ತು ಹಿರಿಯ ಅಧಿಕಾರಿಗಳು ಭರವಸೆ ನೀಡಿದರು.
ಪ್ರಕಟಣೆ ಆದ್ರೆ ನಮ್ಗೆ ಇಲಾಖೆ ಪರಿಸ್ಥಿತಿ ಯಾವುದು ಅದು ಗೊತ್ತಾದ್ರೆ ಅದು ಒಂದು.
ಕಾರ್ಯಪಡಿಸೋಣ ಸರಿ.
ಇನ್ನೊಂದು ಬೇಡಿಕೆ ಉಂಟು, ನಮ್ದು ಊರು ಮಾತ್ರ ಅಲ್ಲ ಮೇಡಮ್, ಅದನ್ನು ಇನ್ನೊಂದು ಬೇಡಿಕೆ.
ಕಾರ್ಕಳ ಸಿವಿಲ್ ನ್ಯಾಯಾಲಯ.
ಬ್ರಹ್ಮಾವರಕ್ಕೆ ಸಿವಿಲ್ ನ್ಯಾಯಾಲಯ ಶಿಫ್ಟ್ ಮಾಡಿದ್ರೆ ನೀವು ಕಾರ್ಕಳದಲ್ಲಿ ಫಸ್ಟ್ ಮತ್ತೆ ಸೆಕೆಂಡ್ ಎರಡು ಇದೆ.
ಇಲ್ಲಿ ಕಾರ್ಕಳ.
ಒಂದು ಹೆಬ್ರಿಗೆ ಮಾಡಿದ್ರೆ ನಮ್ಮಂತ
ಅಲ್ಲ, ಹೆಬ್ರಿಗೆ ಜಾಗ ಕೊಟ್ಟಿದ್ದೇವೆ, ಇಲ್ಲೇ ಪಕ್ಕ ಇದೆ ಜಾಗ ಕೊಟ್ಟಿದ್ದೇವೆ.
ಅದು ಅಲ್ಲ, RTC ಆಗಿದೆ 4 ಎಕರೆ 87 ಸೆಂಟ್ಸ್ ಜಾಗ ನಾವೇ ಜಾಗ ರಿಸರ್ವ್ ಮಾಡಿ ನಿಮ್ಗೆ ಕೊಟ್ಟಿದ್ದೇವೆ.
ಅಲ್ಲಿ ಅವರು ಪ್ರಸ್ತಾವನೆ ಕೊಟ್ಟಿದ್ದಾರೆ.
ಅದನ್ನು RTC ಮಾಡಿಸಿದ್ದೇವೆ. ಈಗ ನಮ್ಗೆ ಒಂದು ಅಡಿಷನ್ ಕಟ್ಟಡ ಕೊಡ್ತೇವೆ, ಅಲ್ಲಿ ಒಂದು ಅಡಿಷನ್ ಕೋರ್ಟ್ ಮಾಡಿ.
ಇಲ್ಲಿ ಜಾಗ ತಗೊಂಡು ನೋಡ್ಕೊಂಡು ಹೋಗಿದ್ದೇವೆ ಅವರಿಗೆ.
ಅಲ್ಲಿ ನಾವು ಕೇಳ್ತಾ ಇರೋದು ಕಾರ್ಕಳದ ಎರಡು ಅಡಿಷನ್ ಇದೆಯಲ್ಲ, ನೀವು ಒಂದು ಇಲ್ಲಿ ಶಿಫ್ಟ್ ಮಾಡಿ.
ಅದನ್ನು